ಈಗಾಗಲೇ ನಮ್ಮ ಡಾಕ್ಟರ್ ರಮೇಶ್ ಸಾಹೇಬರು ಮಾತಾಡಿದ್ದಾರೆ, ನಮ್ಮ ಪೂಜ್ಯರು ಇದ್ದಾರೆ, ನಮ್ಮ ಗೌಡರು, ನಮ್ಮ ಡಾಕ್ಟ್ರು ದುಂಡೂರು, ಸಿದ್ದು ಡಂಗವರು, ಅನೇಕರು ಎಲ್ಲ ಊರಿನ ಗಣ್ಯ ಮನೆಯರಿದ್ದೀರಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಎರಡು ಸಾವಿರ ಹದಿನೆಂಟರೊಳಗೆ ಕೂಡ ಪ್ರವಾಹ ಆಯಿತು, ನಾವು ಕೂಡ ಬಂದಿದ್ದೇವೆ ಸಿದ್ದು ನಾವು. ಎರಡು ಸಾವಿರ ಇಪ್ಪತ್ತರ ಕೂಡ ಆಯಿತು, ಅಲ್ಲೇನೋ ಕಟ್ಟಿದ್ರು ಎಲ್ಲ ಅಲ್ಲೆಲ್ಲೆಲ್ಲ ನೀರು ಹತ್ತಿತ್ತು. ಅಳಗ ನಾವು ಬಂದು ಕೂಡ ನಾವೆಲ್ಲ ನಮ್ಮ ಪ್ರಯತ್ನವನ್ನು ಶ್ರಮಿಸ್ತಾರೆ. ಅದೇ ರೀತಿಯಾಗಿ ಇವತ್ತು ಮಹಾರಾಷ್ಟ್ರದಲ್ಲಿ ಅಧಿಕ ಮಳೆಯಾಗಿ, ಇವತ್ತೇನೋ ನಮ್ಮ ಕರ್ನಾಟಕದಲ್ಲಿ ಕೂಡ ಅಧಿಕ ಮಳೆಯಾಗಿ ಪ್ರವಾಹ ಬಂದು ಇವತ್ತು ಇಡೀ ಭೀಮಾ ತೀರ ತುಂಬಿ ಹರಿದು ಇವತ್ತು ಎರಡು ಸಾವಿರ ಹದಿನೆಂಟು ಎರಡು ಸಾವಿರ ಇಪ್ಪತ್ತರ ಆಯಿತು. ಏನು ಇಪ್ಪತ್ತೈದರಾಗ ಅದಕ್ಕೂ ಅದಕ್ಕೂ ಹೆಚ್ಚಿತವಾಗಿ ಇವತ್ತು ಪ್ರವಾಹ ಬಂದು ಇಲ್ಲಿರ್ತಕ್ಕಂಥ ಭೀಮಾ ನದಿ ದಡದಲ್ಲಿ ಇರ್ತಕ್ಕಂಥ ನನ್ನ ಎಲ್ಲ ಆ ನಿರಾಶ್ರಿತ ಬಂಧುಗಳು ಇವತ್ತೇನೋ ಎಲ್ಲ ಮನೆಗಳನ್ನು ಬಿಟ್ಟು, ದನಕರಗಳನ್ನು ಬಿಟ್ಟು, ಶಾಲೆ ಮಕ್ಕಳು ಓದ್ತಕ್ಕಂಥ ಶಿಕ್ಷಣದ ಪುಸ್ತಕಗಳನ್ನು ಬಿಟ್ಟು, ಅರಬಿ ಅಂಚೆಗಳನ್ನು ಬಿಟ್ಟು ತಾವೆಲ್ಲ ಇಲ್ಲಿ ಆ ಒಂದು ನಿರಾಶ್ರಿತ ಕೇಂದ್ರದಲ್ಲಿ ಬಂದು ವಾಸ ಆಗಿದ್ರಿ. ಅದಕ್ಕೆ ಪದೇ ಪದೇ ನಾವು ಮಳೆ ಬಾರನ ಹೋಗೋದು ಇದೊಂದು ಸರ್ಕಾರ, ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಇಲ್ಲೆಲ್ಲ ನನ್ನ ತಾಯಿಯಂದಿರು, ನಾನು ಯುವಕರು ಬಂದಿದ್ದೀರಿ. ಯಾಕೆ ಹೇಳ್ತೀನಪ್ಪ ಅಂದ್ರೆ ಇವ್ರಿಗೊಂದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಆಗ್ಬೇಕು. ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಈ ಮಳಿ ಬ ಹೊಳಿ ಬರ್ನ ಎದ್ದು ಬರೋದು, ಹೊಳಿ ಬರ ಬಿಟ್ಟು ಹೋಗೋದು ಹಾಗಾಗಬಾರ್ದು. ಶಾಶ್ವತವಾಗಿ ಇವತ್ತು ಮಳೆ ಬರಲಿ ಬೀಳಲಿ, ಪ್ರವಾಹ ಆಗಲಿ ಬೀಳಲಿ, ಅವ್ರಿಗೆ ಶಾಶ್ವತವಾಗಿರ್ತಕ್ಕಂಥ ನೀರು ಬರಲಾರದ ಜಾಗಕ್ಕೆ ಒಂದು ವಸತಿ ಕೇಂದ್ರವನ್ನು ಸ್ಥಾಪನೆ ಮಾಡಿ. ಯಾಕಂದ್ರೆ ಎಲ್ಲ ಹಿಂದುಳಿದಿರ್ತಕ್ಕಂಥವ್ರು, ಶೋಷಿತ ವರ್ಗದವರು, ಇಲ್ಲೆಲ್ಲ ರೈತ ಕಾರ್ಮಿಕರ ಮಕ್ಕಳಿದ್ದೀರಿ. ಇವತ್ತೆಲ್ಲ ತಮ್ಮ ಬಾಂಡೆ ಕ್ವಾಂಡೆಗಳನ್ನು ಬಿಟ್ಟು ಎಲ್ಲ ಇವತ್ತು ಇಲ್ಲಿ ಬಂದು ಶಾಲೆಯಲ್ಲಿ ವಸತಿ ಆಗಿದ್ರಿ. ಯಾಕೆ ನಿಮ್ದು ಅಲ್ಲೊಂದು ಅರ್ಧ ಜೀವ, ಇಲ್ಲೊಂದು ಅರ್ಧ ಜೀವ. ಅದಕ್ಕೆ ನಾನು ಹೇಳ್ತೀನಿ, ಸುಮಾರು ಇಲ್ಲಿ ಆ ಮೂರು ಕಿಲೋಮೀಟರ್ದವ್ರಿಗೆ ಎಲ್ಲ ಇಲ್ಲೆಲ್ಲ ವಸತಿಗಳದಾವ. ಯಾಕಂದ್ರೆ ನಾ ಕಬ್ಬಿನ ಚಿಟಬೈದಾಕ್ರೆ ಎಲ್ಲ ನೋಡೀನಿ. ಅಂಥ ಒಂದು ಪರಿಸ್ಥಿತಿ ಒಳಗೆ ಇಲ್ಲೆಲ್ಲ ನನ್ನ ತಾಯಂದಿರು ಬಂದು ಅಣ್ಣ ತಮ್ಮ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನ ಒಂದು ಎಕರೆ ಇವತ್ತು ಜಮೀನು ತಗೊಂಡು ಅಲ್ಲಿರ್ತಕ್ಕಂಥ ಎಷ್ಟು ಸುಮಾರು ಇಲ್ಲಿ ಮೂವತ್ತು ಕುಟುಂಬಗಳು ಬಂದಿದ್ದಾರೆ. ಆ ಮೂವತ್ತು ಕುಟುಂಬಗಳಿಗೆ ಕೂಡ ಒಂದು ಮನೆಗಳನ್ನು ಕಟ್ಟಿಸಿ ಅವರಿಗೆ ಶಾಶ್ವತವಾಗಿರ್ತಕ್ಕಂಥ ಕುಡಿ ನೀರಾಗಿರ್ಬೋದು, ವಿದ್ಯುತ್ ಸೌಕರ್ಯಗಳಾಗಿರ್ಬೋದು, ಅಲ್ಲಿ ಶಿಕ್ಷಣದ ವ್ಯವಸ್ಥೆ ಆಗಿರ್ಬೋದು, ಅವೆಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಒಗ್ಗಹವನ್ನು ಮಾಡ್ತೇನೆ. ಮುಂದಿನ ದಿನಮಾನಗಳಲ್ಲಿ ಹೋರಾಟ ಕೂಡ ಮಾಡಬೇಕಾಗ್ತದೆ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಏನು ಇವತ್ತು ಮಹಾರಾಷ್ಟ್ರದಲ್ಲಿ ಮಳೆಯಾಗಿ, ನಮ್ಮ ಕರ್ನಾಟಕದಲ್ಲಿ ಮಳೆಯಾಗಿ ಇವತ್ತೇನು ಧುಳಖೇಡದಿಂದ, ಹಿಂಗಣಿದಿಂದ ಇವತ್ತ ಚಡಗ ಮಾರ್ಗವಾಗಿ ಇವತ್ತೇನು ಬರ್ಗುಡಿ, ಕೊಡ್ನೂರ, ಸಿರ್ಕ, ಇವತ್ತೇನು ಅಗರ್ಖೇಡ, ಭುಯಾರ, ಖ್ಯಾಡಗಿ, ರಾಡ್ಗಿ, ಮಣೂರ, ಇವತ್ತೆಲ್ಲ ಗ್ರಾಮಗಳಲ್ಲಿ ಕೂಡ ಅತಿವೃಷ್ಟಿಯಾಗಿ ಇವತ್ತೆಲ್ಲ ಜನ ರೈತರು ಕಂಗಾಲಾಗಿದ್ದಾರೆ. ಬೆಳೆ ಹಾನಿ ಕೂಡ ಇವತ್ತಾಗಿದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತನ್ನು ಬೆಳೆ ಸರ್ವೆ ಮಾಡಬೇಕು. ಅತ್ಯಂತ ಅದಕ್ಕೆ ಒಂದು ಪ್ಯಾಕ್ ಭೀಮಾ ನದಿ ತೀರದಲ್ಲಿರ್ತಕ್ಕಂಥ ಹದಿನೈದು ಹಳ್ಳಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜನ್ನು ಘೋಷಣೆ ಮಾಡಿ ಆ ರೈತರಿಗೆ ಇವತ್ತೆಷ್ಟು ಕಬ್ಬು ಬೆಳೆ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಯಾವ ಬೆಳೆ ಇವತ್ತು ಹಾಳಾಗ್ಯದ ಅದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜನ್ನು ಘೋಷಣೆ ಮಾಡಿ ತಕ್ಷಣ ಅವರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ತಿಳ್ಕೊಂಡು. ಅಷ್ಟೇ ಅಲ್ಲ, ಇವತ್ತು ಇಡೀ ತಾಲೂಕಿನಲ್ಲಿ ಅನೇಕ ಇವತ್ತು ಮಳೆಗಳಾಗ್ಯದ, ಅಲ್ಲಿ ಕೂಡ ಆ ಜಮೀನದಲ್ಲಿರ್ತಕ್ಕಂಥ ಹಾಳಾಗಿರ್ತಕ್ಕಂಥ ರೈತರಿಗೆ ಇವತ್ತು ಮೆಕ್ಕೆಜೋಳ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಲಿಂಬೆ ಆಗಿರ್ಬೋದು, ಅನೇಕ ರೈತರು ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ಆಗಿರ್ಬೋದು, ಎಲ್ಲ ಹಳಿ ಹಾಳಾಗಿ ಇವತ್ತು ರೈತ ಕಂಗಾಲಾಗಿದ್ದಾನೆ. ಮುಂಗಾರಿ ಪೀಕ್ ಎಲ್ಲ ಇವತ್ತು ಸತ್ಯಾನಾಶ ಆಗಿದೆ. ಅದಕ್ಕಾಗಿ ನಾನು ಒತ್ತಾಯನ ಮಾಡ್ತೇನೆ, ಈ ಭೀಮಾ ತೀರದ ರೈತರಿಗೆ ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಇಲ್ಲಿರ್ತಕ್ಕಂಥ ತಾಯಂದಿರಿಗೆ ಪುನರ್ವಸತಿಯನ್ನು ನಿರ್ಮಾಣ ಮಾಡಬೇಕು. ಇಲ್ಲೆಲ್ಲ ಆ ರೈತರಿಗೆ ಮತ್ತು ಏನು ಮನೆ ಮಳೆಯಿಂದ ಹಾಳಾಗಿರ್ತಕ್ಕಂಥ, ಪ್ರವಾಹಕ್ಕೊಳಗಿರ್ತಕ್ಕಂಥ, ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ತಾವು ತಕ್ಷಣ ಪರಿಹಾರವನ್ನು ಘೋಷಣೆ ಮಾಡಬೇಕು ತಿಳ್ಕೊಂಡು ನಾನು ಎಲ್ಲ ಬರಗೂಡಿನ ಬರಗುಡಿಯ ಸುತ್ತಮುತ್ತಲಿನ ಅನೇಕ ಹದಿನೈದು ಹಳ್ಳಿಗಳಲ್ಲಿ ಬರ್ತಕ್ಕಂಥ ಏನು ಭೀಮಾ ತೀರದ ಹದಿನೈದು ಹಳ್ಳಿಗಳಲ್ಲಿ ಪ್ರವಾಹಕ್ಕೊಳಗಿರ್ತಕ್ಕಂಥ ರೈತರ ಪರವಾಗಿ ಹಾಗೂ ಸಮಸ್ತ ನನ್ನ ತಾಲೂಕಿನ ಪರವಾಗಿ, ರೈತರ ಪರವಾಗಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ. ಕೂಡಲೇ ತಕ್ಷಣವಾಗಿ ಅವರಿಗೆ ಆ ಒಂದು ಘೋಷಣೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ತಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.